ಮೈಯ ತೊಳೆಯಲು ಬರ್ಮಾಗಿರ್ಯ ನಿನ್ನ.
ಸಂಘದ ಅಧ್ಯಕ್ಷನಾದೆ. ತಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಒಂದು ಕ್ಷೇಮಾಭಿವೃದ್ಧಿ ಸಂಘ ಅಂತ ಹೇಳಿ ಇವತ್ತು ನಾಗಪ್ಪನವರ ಒಂದು ನೇತೃತ್ವದ ಒಂದು ಸಂಘ. ಇವತ್ತು ವೇಣುಕಲ್ಗುಡ್ಡದ ನಾಗಪ್ಪನವ್ರನ್ನ ನಾನು ಮರೆಯೋ ಹಾಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಭಾಳ ಹಠವಾದಿ. ಇವತ್ತು ನಾನು ಕಾಡುಗೊಲ್ಲರ ಬಗ್ಗೆ ಏನಾದರೂ ಇವತ್ತು ಇಷ್ಟೊಂದು ತಿಳ್ಕೊಂಡಿದ್ದೀನಿ, ಇಷ್ಟೊಂದು ಅಧ್ಯಯನ ಮಾಡಿದ್ದೀನಿ, ಒಂದು ಸರ್ಕಾರದ ಮಟ್ಟದಲ್ಲಿ ಮಾತಾಡ್ತಕ್ಕಂಥ ಒಂದು ಶಕ್ತಿ ಬಂದಿದೆ ಅಂತ ಹೇಳಿದ್ರೆ ವೇಣುಕಲ್ಗುಡ್ಡದ ನಾಗಪ್ಪನವರು ಮತ್ತು ಮಾಚೇನಹಳ್ಳಿ ಕರಿಯಪ್ಪನವರು ಮತ್ತು ಚಂಗಾವರ ಕರಿಯಪ್ಪನವರು ಸಹ ಅವರು. ಮತ್ತು ಇವತ್ತು ನಾನು ಹೇಳೋದೇನಪ್ಪ ಅಂತಂದರೆ, ಇವತ್ತು ನನಗೊಂದು ಅವಕಾಶ ಸಿಕ್ಕಿದೆ ಬಂಧುಗಳೇ. ನಾವು ಇವತ್ತು ಈ ಒಂದು ನಿಗಮನೂ ಸಹ ಅಷ್ಟೇ, ಇವತ್ತು ಈ ಒಂದು ನಿಗಮ ನಿಜವಾಗಿಯೂ ಕಳೆದ ಒಂದು ಸರ್ಕಾರದಲ್ಲಿ ಏನಾಯಿತು, ಅದು ನೋಂದಣಿ ಆಗಿರಲಿಲ್ಲ. ಕಳೆದ ಸರ್ಕಾರದಲ್ಲಿ ನಿಗಮ ನೋಂದಣಿ ಆಗಿರಲಿಲ್ಲ. ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಂದರೆ ಸಿದ್ದರಾಮಯ್ಯನವರ ಸರ್ಕಾರ ಬಂದು ಏಳು ತಿಂಗಳು ಕಳೆದ ಮೇಲೆ ಅದು ನಿಗಮ ರಿಜಿಸ್ಟರ್ ಆಗ್ತದೆ. ರಿಜಿಸ್ಟರ್ ಆದಮೇಲೆ ನಿಜವಾಗಿ ಇವತ್ತು ಅಂತಹ ಒಂದು ಅಂತಹ ಪ್ರತಿಯೊಂದು ಹೋರಾಟದಲ್ಲಿ ಇವತ್ತು ಟಿ ಬಿ ಜಯಚಂದ್ರ ಸಾಹೇಬರು ಸಿದ್ದರಾಮಯ್ಯನವ್ರನ್ನ, ಇಲ್ಲ ಸಿದ್ದರಾಮಣ್ಣ ದಯಮಾಡಿ ಒಂದು ಸಮುದಾಯಕ್ಕೆ ಇವತ್ತು ಸಾಕಷ್ಟು ಅನ್ಯಾಯ ಆಗಿದೆ, ಇವರು ಪಾಪ ಸಾಕಷ್ಟು ಹಿಂದುಳಿದಿದ್ದಾರೆ ಅಂತ ಹೇಳಿ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಒಂದು ಮನವೊಲಿಸುವ ನಿಟ್ಟಿನಲ್ಲಿ ಇವತ್ತು ಜಯಚಂದ್ರ ಸಾಹೇಬರು ರಾಜ್ಯ ನಾಯಕರ ವಿಶ್ವಾಸ ತೆಗೆದುಕೊಂಡು ಇವತ್ತು ನಮ್ಮ ಒಂದು ಈ ಒಂದು ಆಂಜನೇಯ ಸನ್ನಿಧಿಯಲ್ಲಿ ಹೇಳ್ತೀನಿ, ಬಹುಶಃ ನೀವು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿದ್ದೀರ, ನನ್ನ ಹೆಲ್ಪೇನ ಹೇಳಿ ನನ್ನ ಪೂಜಾರಪ್ಪನವ್ರು ಇರ್ಬೋದು, ನನ್ನೆಲ್ಲ ಹಿರಿಯರಿದ್ದೀರಾ. ಇವತ್ತು ನಿಜವಾಗಿ ಇವತ್ತು ದೆಹಲಿ ಮಟ್ಟದಲ್ಲೂ ಮತ್ತು ರಾಜ್ಯ ಮಟ್ಟದಲ್ಲೂ ನಡೀತಕ್ಕಂಥ ಅನೇಕ ವಿಚಾರಗಳು ನಿಮ್ಮ ಗಮನಕ್ಕೆ ಬರೋದಿಲ್ಲ. ಇವತ್ತು ನಮ್ಮ ಒಂದು ಸಮುದಾಯವನ್ನು ಇವತ್ತು ಯಾರಾದರೂ ಇವತ್ತು ಎದ್ದು ನಿಂತು ಅವ್ರಿಗೊಂದು ಅನ್ಯಾಯ ಆಗಿದೆ, ಅವ್ರಿಗೆ ನಾನು ನ್ಯಾಯ ಕೊಡಿಸ್ಲೇಬೇಕು ಅಂತ ಹೇಳಿ ಇವತ್ತು ಯಾರಾದರೂ ಇವತ್ತು ಇನ್ನೂರ ಇಪ್ಪತ್ತ ನಾಲ್ಕು ಜನ ಎಮ್ ಎಲ್ ಎಗಳಲ್ಲಿ ನಮ್ಮ ಪರವಾಗಿ ಯಾರಾದರೂ ನಿಂತಿದ್ರೆ ಅದು ಟಿ ಬಿ ಜಯಚಂದ್ರ ಸಾಹೇಬರು. ಇವತ್ತು ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ, ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ. ಅವ್ರನ್ನ ಮೆಚ್ಚೋದಕ್ಕೆ ನಾನು ಇವತ್ತು ಮಾಧ್ಯಮದ ಮುಖಾಂತರ ಮಾತಾಡಬೇಕು ಅಂತಲ್ಲ. ಇವತ್ತು ನನ್ನ ಜನ್ಮ ಕೊಟ್ಟ ತಂದೆ ತಾಯಿಗಳು, ನಮ್ಮ ಮನೆ ದೇವರು ಪ್ರಮಾಣ ಮಾಡಿ ಹೇಳ್ತೀವಿ ಇವತ್ತು ನಮ್ಮ ಸಮುದಾಯದ ಪರವಾಗಿ. ಮತ್ತು ಟಿ ಬಿ ಜಯಚಂದ್ರ ಸಾಹೇಬರು ಬರೀ ಒಂದು ನಮ್ಮ ಒಂದು ಕಾಡುಗೊಲ್ಲರ ಸಮುದಾಯನೇ ಅಂತಲ್ಲ, ಇವತ್ತು ಇಡೀ ಹದಿನೇಳು ಜಾತಿ ಸಮುದಾಯಕ್ಕೆ, ಹದಿನೇಳು ಜಾತಿ ಜನಾಂಗಗಳಿಗೆ ಇವತ್ತು ಇಡೀ ಸಿರಾ ತಾಲೂಕಿನಲ್ಲಿ ಇವತ್ತು ಜಾಗ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆಗಲೇ ನಮ್ಮ ನರಸಿಂಹಣ್ಣವ್ರು ಹೇಳಿದ್ರು, ನಮ್ಮ ಪ್ಯಾರು ಸಾಹೇಬರು ನರಸಿಂಹಣ್ಣವ್ರನ್ನ ಇವತ್ತು ನನ್ನ ಒಂದು ರಾಜಕೀಯದ ಒಂದು ಪ್ರಾರಂಭದಲ್ಲಿ ಇವತ್ತು ಪ್ಯಾರು ಸಾಹೇಬ್ರನ್ನ ನಾನು ಮರೆಯೋಂಗಿಲ್ಲ. ಇವತ್ತು ನೀವು ಹೇಳ್ಬೋದು ಏನಪ್ಪ ಇವರು ಸಾಬ್ರ ಬಗ್ಗೆ ಮಾತಾಡ್ತೇನೆ ಅಂತ. ಅಣ್ಣ, ನಾವೆಲ್ಲ ಮನುಷ್ಯರೇ. ಇವತ್ತು ಪ್ಯಾರು ಸಾಹೇಬರು ಅವತ್ತಿನ ದಿನದಲ್ಲಿ ಒಬ್ಬ ಹುಡುಗ ಅಂತೇಳಿ ನನಗೆ ಹೋದ ಕಡೆ ಬಂದ ಕಡೆ ನನಗೆ ಅವಕಾಶ ಕೊಟ್ಟಿದೆ ನರಸಿಂಹಣ್ಣವರು.
ನನಗೆ ಯಾವುದೇ ವೇದಿಕೆಗಳಲ್ಲಿ ಇವತ್ತು ನಾನು ಇಷ್ಟೊಂದು ಸರಳವಾಗಿ ಇಷ್ಟೊಂದು ಮಾತಾಡ್ತೀನಿ ಅಂತ ಹೇಳಿದ್ರೆ ನಮ್ಮ ಪ್ಯಾರು ಸಾಹೇಬ್ರು ಇರ್ಬೋದು, ನರಸಿಂಹಣ್ಣವ್ರು ಇರ್ಬೋದು, ನಮ್ಮ ಅನೇಕ ಜನ ನಮ್ಮ ಪಕ್ಷದ ಅನೇಕ ಮುಖಂಡರುಗಳು ಇವತ್ತು ನನಗೆ ಇವತ್ತೊಂದು ಶಕ್ತಿಯನ್ನು ತುಂಬಿ ಇವತ್ತು ನಿಮ್ಮ ಮುಂದೆ ನಿಲ್ಲುವಂಥ ನಿಟ್ಟಿನಲ್ಲಿ ಇವತ್ತು ನನಗೆ ಮಾಡಿ.
ಯುವಕನ ಒಂದು ಉತ್ಸಾಹ ಅವತ್ತು ಹೇಗಿತ್ತಪ್ಪ ಅಂದರೆ ಎಲ್ಲ ಸಂಘಟನೆಗಳಲ್ಲಿ, ಎಲ್ಲ ಹೋರಾಟಗಳಲ್ಲಿ ಭಾಗವಹಿಸಿ ಮುಂಚೂಣಿನಲ್ಲಿ ಇರ್ತಾ ಇದ್ದ ಮಹೇಶ್. ನಾವೆಲ್ಲರೂ ಆತನಿಗೆ ಬೆಂಬಲವನ್ನು ಕೊಟ್ಟವಿ. ನಾವೆಲ್ಲ ಜೊತೆಗೆ ಆತನ ಶ್ರೇಯೋಭಿವೃದ್ಧಿಗೆ ಸಹಕಾರವನ್ನು ಕೊಟ್ಟವಿ. ಇವತ್ತು ಆ ಒಂದು ಸಸಿ, ಆ ಒಂದು ಯುವಕ ಇವತ್ತು ರಾಜ್ಯ ಮಟ್ಟಕ್ಕೆ ಬೆಳೆದಿದ್ದಾನೆ. ರಾಜ್ಯ ಮಟ್ಟದಲ್ಲಿ ಒಂದು ಮಂತ್ರಿ ಸ್ಥಾನಕ್ಕೆ ಸರಿಸಮಾನವಾಗಿ ಒಂದು ಅಧ್ಯಕ್ಷಗಿರಿಯನ್ನು ಅಲಂಕರಿಸಿದ್ದಾನೆ ಅಂತಂದರೆ ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನನಗಂತೂ ಅತೀವ ಸಂತೋಷ ಆಗಿದೆ. ಯಾಕಂದರೆ ನಮ್ಮ ಮನೆ ಮಗ, ನಮ್ಮ ಹುಡುಗ, ನಾವು ಬೆಳೆಸಿದಂಥ ಹುಡುಗ, ನಮ್ಮದೇ ಪ್ರಾಡಕ್ಟ್ ಅದು. ಇವತ್ತು ಮಾರುಕಟ್ಟೆಯಲ್ಲಿ ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ, ಆ ಮಟ್ಟಕ್ಕೆ ಬೆಳೆದು ನಿಂತಿದೆ. ಇವತ್ತು ಸಂತೋಷ. ನಾನು ಅತಿ ಹೃದಯಪೂರ್ವಕವಾಗಿ ಆತನನ್ನು ಅಭಿನಂದಿಸ್ತೇನೆ. ದೇವರು ಮಹೇಶ್ ಅವರಿಗೆ ಇನ್ನೂ ಯುವಕ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು, ಅಧಿಕಾರಗಳು ಸಿಗಲಿ. ಜೊತೆಗೆ ಮಹೇಶ್ ಮೇಲೆ ಒಳ್ಳೆ ದೊಡ್ಡ ಜವಾಬ್ದಾರಿ ಇದೆ. ಯುವಕ ಹುಡುಗಾಟವನ್ನು ಬಿಟ್ಟು ಒಂದು ದೊಡ್ಡತನವನ್ನು ಮೈಗೂಡಿಸ್ಕೋಬೇಕಾಗುತ್ತೆ, ದೊಡ್ಡವರ ಜೊತೆ ಬೆರಿಬೇಕಾಗುತ್ತೆ, ಉತ್ತಮವಾದ.
ಶಾಸಕರಾದಂತಹ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬರವರ ಕೃಪಾ ಕಟಾಕ್ಷದಿಂದ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಇವತ್ತು ರಾಜ್ಯದ ಮೂಲೆ ಮೂಲೆಯಲ್ಲಿ ಯಾವುದೇ ಒಂದು ಜಾಥಾ ಆಗಲಿ, ಯಾವುದೇ ಒಂದು ಪಾದಯಾತ್ರೆ ಆಗಲಿ, ನಾವ್ಯಾರೂ ಹೋಗದಂಥ ಒಂದು ಪ್ರೋಗ್ರಾಮ್ಗೆ ಅವರು ರಾಹುಲ್ ಗಾಂಧಿ ಜೊತೆ ಇರ್ಬೋದು, ಆಮೇಲೆ ಪ್ರಿಯಾಂಕಾ ಗಾಂಧಿ ಮೇಡಮ್ ಅವರು ಡೆಲ್ಲಿಗೆ ಬಂದಿದ್ದಾಗ ನಾವ್ಯಾರೂ ಭೇಟಿ ಆಗಕ್ಕೆ ಹೋಗಲಿಲ್ಲ, ಅವ್ರು ಹೋಗಿ ಡೈರೆಕ್ಟ್ ಹೋಗಿ ಭೇಟಿ ಆದರು. ಎಲ್ಲ ಜೊತೆ ಹೋಗಿದ್ವಿ, ಬಟ್ ನಾವು ಒಳಗೆ ಹೋಗಿ ನಾವು ಹೋಗಿ ಮಾತಾಡ್ಸೋಕ್ಕಾಗಲಿಲ್ಲ ಅಂತ ಒಂದು ಲಿಂಕ್ ಇಕ್ಕೊಂಡು ನಮ್ಮ ಯುವಕ ಈ ಕರ್ನಾಟಕದ ಕಾಡುಗೊಲ್ಲರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ನಾನೊಂದು ಕಿವಿ ಮಾತು ಹೇಳ್ತೀನಿ, ಯಾವ ಯಾವ ಗೊಲ್ಲರಟ್ಟಿಗಳು ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾವೋ ಅಂಥ ಗೊಲ್ಲರಟ್ಟಿಗಳನ್ನು ಗುರುತಿಸಿ ಆ ಕ್ಷೇತ್ರದ ಶಾಸಕರ ಶಾಸಕರ ಒಂದು ಏ ಸೈಲೆಂಟ್ ಇರ ಶಾಸಕರ ಒಂದು ಆ ಆಹ್ವಾನಿಗೆ ತಗೊಂಡು ನೀನು ರಾಜ್ಯದ ಎಲ್ಲ ಒಂದು ಟೂರ್ ಮಾಡಬೇಕಾಗುತ್ತೆ. ಯಾವ್ಯಾವ ತಾಲ್ಲೂಕಿನಲ್ಲಿ ಹೆಚ್ಚಿನದಾಗಿ ಕಾಡುಗೊಲ್ಲರಿದ್ದಾರೆ ಅಲ್ಲಿಗೆಲ್ಲ ಹೋಗಬೇಕು, ಭೇಟಿ ಮಾಡಬೇಕು. ಮೂಲಭೂತ ಸೌಕರ್ಯ ವಂಚನೆ ಆಗಿರ್ತಕ್ಕಂಥ ಗೊಲ್ಲರಟ್ಟಿಗಳಿಗೆ ನೀನು ಹೋಗಿ ಡೈರೆಕ್ಟಾಗಿ ಏನು ಸಹಾಯ ಮಾಡಬೇಕು ಅದೆಲ್ಲ ಮಾಡಬೇಕಾಗುತ್ತೆ. ಹೆಚ್ಚಿನದಾಗಿ ನಮ್ಮ ತಾಲ್ಲೂಕು, ಅದರಲ್ಲಿ ಸ್ವಲ್ಪ ನಮ್ಮ ಹೋಬಳಿ ಜಾಸ್ತಿ ಮಾಡೋಕ್ಕೆ ಹೋಗಬೇಡ, ಇದ್ದುದ್ರೊಳಗೆ ಸ್ವಲ್ಪ. ಆಮೇಲೆ ನಮ್ಮ ಕಾಡುಗೊಲ್ಲರ ಅಧ್ಯಕ್ಷರಾಗಿದ್ದಾರೆ ಅಂತ ಪ್ರತಿಯೊಂದಕ್ಕೂ ಹೋಗಿ ಅವ್ರಿಗೆ ಟಾರ್ಚರ್ ಕೊಡಬೇಡ್ರಿ, ಒತ್ತಡ ಕೊಡಬೇಡ್ರಿ ಬಂಧುಗಳೇ. ಅವರಲ್ಲಿ ಕೈಲಾದ ಸಹಾಯ ಏನು ಮಾಡಬೇಕೋ ಅದೆಲ್ಲ ಮಾಡ್ತಾರೆ. ಮುಂದೆ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಮುಂದಿನ ಇನ್ನು ನಾ ಉನ್ನತ ಸ್ಥಾನಕ್ಕೆ ಹೋಗಲಿ ಮತ್ತು ಭಗವಂತ ಅವರಿಗೆ ಹೆಚ್ಚಿಗೆ ಆಯಸ್ಸು ಮತ್ತು ಐಶ್ವರ್ಯ ಕೊಟ್ಟು ಉನ್ನತವಾದ ಸ್ಥಾನಕ್ಕೆ ಬೆಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.